ಹಿರಿಯ ನಟ bank janardhan ನಿಧನರಾಗಿರೋದು ಗೊತ್ತಾಗ್ತಾ ಇದೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ವಿಧಿವಶರಾಗಿದ್ದಾರೆ. ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಕೊನೆಯುಸಿರೆಳೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಅನಾರೋಗ್ಯದಿಂದ ಬಳಲ್ತಾ ಇದ್ರು bank janardhan. Sultan ಪಾಳ್ಯದ ನಿವಾಸದಲ್ಲಿರುವಂತ ಪಾರ್ಥಿವ ಶರೀರ ಈಗ ಸುಮಾರು ಎಪ್ಪತ್ತಾರು ವರ್ಷ ವಯಸ್ಸಾಗಿತ್ತು ಇವರಿಗೆ. ಚಿತ್ರರಂಗದ ಸಾಧನೆ ಎಲ್ರಿಗೂ ಕೂಡ ಗೊತ್ತೇ ಇದೆ. ಐನೂರಕ್ಕೂ ಅಧಿಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. bank janardhan ಅಂತಾನೆ ಕರೆಸ್ಕೊಳ್ತಾ ಇದ್ರು. ಕಿರುತೆರೆ ಹಾಗೆ ರಂಗಭೂಮಿಯಲ್ಲೂ ಛಾಪನ್ನ ಮೂಡಿಸಿದ್ದಂತ ನಟ ಇವರು. ಎಂಬತ್ತು ತೊಂಬತ್ತರ ದಶಕದ ಬಹುಬೇಡಿಕೆಯ ಹಾಸ್ಯ ನಟರಾಗಿದ್ರು ಜನಾರ್ದನ್. ಗೊತ್ತಿರ್ಬೋದು ನಿಮ್ಗೆ, ಆ ಕಾಲದ ಯಾವುದೇ ಸಿನಿಮಾಗಳನ್ನು ನೋಡಿದ್ರು ಆಲ್ಮೋಸ್ಟ್ ಎಲ್ಲಾ ಸಿನಿಮಾಗಳಲ್ಲೂ bank janardhan ಅವರು ಇರ್ತಾ ಇದ್ರು, ನಟಿಸ್ತಾ ಇದ್ರು. ಅವರ ಹಾಸ್ಯವನ್ನ ಜನ ಅಷ್ಟು ಇಷ್ಟಪಡ್ತಾ ಇದ್ರು. ಬಟ್ ಇವತ್ತು ಅವರಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ವಿಧಿವಶರಾಗಿದ್ದಾರೆ. ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಕೊನೆಯುಸಿರೆಳೆದಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅನಾರೋಗ್ಯದಿಂದ ಬಳಲ್ತಾ ಇದ್ರು, ಅವರಿಗೆ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇತ್ತು. ಆದರೆ ಚಿಕಿತ್ಸೆ ಫಲಿಸದೆ ಇದೀಗ ಸಾವನ್ನಪ್ಪಿದ್ದಾರೆ. ಸುಮಾರು ಐನೂರಕ್ಕೂ ಅಧಿಕ ಚಿತ್ರಗಳಲ್ಲಿ ಇವರು ನಟಿಸಿರೋದನ್ನ ನಾವು ನೆನಪಿಸ್ಕೊಳ್ಬೇಕು. ಚಿರಪರಿಚಿತ ಕನ್ನಡಿಗರಿಗೆ. ಯಾರನ್ನೇ ಕೇಳಿ bank janardhan ಗೊತ್ತಿಲ್ಲ ಅಂತಿಲ್ಲ. ಒಂದಲ್ಲ ಒಂದು ಸಿನಿಮಾದಲ್ಲಿ ಅವರ ನಟನೆಯನ್ನ ಮೆಚ್ಕೊಂಡಿರ್ತಾರೆ, ಅವ್ರ ನಟನೆಯನ್ನ ನೋಡಿರ್ತಾರೆ. ಸುಮಾರು ಐನೂರಕ್ಕೂ ಹೆಚ್ಚು ಸಿನಿಮಾಗಳಂದ್ರೆ ಏನ್ ಕಡಿಮೆನಾ? ಇಡೀ ಜೀವನವನ್ನೇ ಕಲಾದೇವಿಗೆ ಅರ್ಪಿಸಿದವರು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಮಾಲ್ತೇಶ್ ಜಗಿನ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಾಲ್ತೇಶ್ ಜಗಿನ್, ಯಾವ ರೀತಿಯಾದಂತಹ ಆರೋಗ್ಯ ಸಮಸ್ಯೆ ಇವರನ್ನ ಕಾಡ್ತಾ ಇತ್ತು? ಯಾರಿಗೂ ಗೊತ್ತೇ ಆಗ್ಲಿಲ್ಲ ಈ ರೀತಿಯಾಗಿ ಅನಾರೋಗ್ಯ ಇವರನ್ನ ಕಾಡ್ತಾ ಇದೆ ಅನ್ನೋದಾಗಿ. ಮಾಲ್ತೇಶ್ ಜಗಿನ್.
ಚೈತ್ರ, ಖಂಡಿತ ಹಿರಿಯ ನಟ bank janardhan ಅವರು ಇನ್ನಿಲ್ಲ ಅನ್ನೋ ಅಂತಕ್ಕಂಥದ್ದು ಅಂದ್ರೆ ಸಹಜವಾಗಿ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ರು. ಸೊ ಸುಮಾರು ಐದ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದಂತಹ bank janardhan ಅವರು ಕನ್ನಡದ ಬಹುತೇಕ ಎಲ್ಲಾ ಕಲಾವಿದರ ಜೊತೆಗೆ ತಮ್ಮದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಸ್ಕ್ರೀನ್ ಶೇರ್ ಮಾಡಿದಂತಹ ಉದಾಹರಣೆಗಳಿದೆ. ಸೊ ಅವರು ಎರಡ್ ಸಾವಿರದ ಮೂರರಲ್ಲಿ ಅಂದ್ರೆ ಒಂದಿಷ್ಟು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ರು. ಸೊ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಆಗ ಅವ್ರಿಗೆ ಸ್ಟಂಟ್ ಕೂಡ ಅಳವಡಿಸಲಾಗಿತ್ತು ಅನ್ನುವಂತಹ ಮಾಹಿತಿ ಇರ್ತಕ್ಕಂಥದ್ದು. ಅದಾದ ನಂತರ ಸಹಜವಾಗಿ ಈಗ ಇತ್ತೀಚೆಗೆ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ bank janardhan ಅವರು ನಿನ್ನೆ ರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಕೊನೆ ಸಿರಿಯಲ್ಲಿರ್ತಕ್ಕಂಥದ್ದು. ಸೊ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಾ ಇದ್ರು. ಬಟ್ ಆ ಸಂದರ್ಭದಲ್ಲಿ ಅಂದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂತಹ bank janardhan ಅವರು ಕೊನೆ ಹೆಸರು ಎಳೆದಿದ್ದಾರೆ. ಸೊ ಹಾಗಾಗಿ ಇವತ್ತು ಅವರ ಪಾರ್ಥಿವ ಶರೀರವನ್ನ ಅಂತಿಮ ದರ್ಶನಕ್ಕಾಗಿ ಸುಲ್ತಾನ್ ಪಾಳ್ಯದಲ್ಲಿರ್ತಕ್ಕಂತಹ ನಿವಾಸದಲ್ಲಿ ಇಡಲಾಗಿದೆ. ಸೊ ಸಂಜೆ ವೇಳೆಗೆ ಅಂತಿಮ ದರ್ಶನವನ್ನ ಪಡೆದ ನಂತರ, ಸಾರ್ವಜನಿಕರಿಗೆ ಅಂತಿಮ ದರ್ಶನದ ವ್ಯವಸ್ಥೆ ಆದ ನಂತರ ಅಂತ್ಯ ಕ್ರಿಯೆಯನ್ನ ಮಾಡುವಂತಹ ಎಲ್ಲ ಸಿದ್ಧತೆಗಳನ್ನ ಕುಟುಂಬದವರು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಚೈತ್ರ,
ಹ್ಮ್ ಮಾಲ್ತೇಶ್ ಜೋಗಿ, ನಾವು ಬಹಳ ನೋಡ್ತೀವಿ ಇದೀಗ ಹಿರಿಯ ನಟರು ಇತ್ತೀಚೆಗೆ ಬಂದಿರುವಂತಹ ಸಿನಿಮಾಗಳ ಪ್ರೀಮಿಯರ್ ಶೋನಲ್ಲಿ ಕಾಣಿಸ್ಕೊಳ್ಳೋದು, ಅವ್ರುಗಳಿಗೆ ಆಶೀರ್ವಾದ ಮಾಡೋದು. ಬಟ್ bank janardhan ಅವರನ್ನ ಆ ರೀತಿಯಾಗಿ ನೋಡಿದ್ದು ಕಡಿಮೆ ನಾವು ಅಂತ ಮಾಲ್ತೇಶ್.
ಖಂಡಿತ ಅಂದ್ರೆ ಈಗ ಒಂದಿಷ್ಟು ಬದಲಾದ ಸಿನಿಮಾ ಶೈಲಿಗಳಾಗಿರ್ಬೋದು, ಮತ್ತೆ ಒಂದಿಷ್ಟು ಸಿನಿಮಾಗಳ ಮೇಕಿಂಗ್ ಆಗಿರ್ಬೋದು, ಮತ್ತೆ ಅವರ ಕತೆಗಳಾಗಿರ್ಬೋದು. ಅಂತ ಸಂದರ್ಭದಲ್ಲಿ ಸಹಜವಾಗಿ ಕೆಲವು ಹಿರಿಯ ನಟರು ಹೇಳ್ತಾ ಇರ್ತಕ್ಕಂಥ ಮಾತುಗಳನ್ನ ಕೇಳಿದೀವಿ. ಅಂದ್ರೆ ಹಿಂದೆ ಇದ್ದಂತಹ ನಟರನ್ನ ಬಳಸ್ಕೊಳ್ಳುವಂತದ್ದಾಗಿರ್ಬೋದು, ಮತ್ತೆ ತಮ್ಮ ಸಿನಿಮಾಗಳಿಗೆ ಒಗ್ಗಿಸಿಕೊಳ್ಳುವಂತಹ ಸನ್ನಿವೇಶಗಳು ಕಡಿಮೆ ಆಗ್ತಾ ಇದೆ ಅನ್ನುವಂಥದ್ದು. ಬಟ್ ಹಾಗಾಗಿ bank janardhan ಅವರು ತುಂಬಾ ಅಂದ್ರೆ ಕಡಿಮೆ ಸಂದರ್ಭಗಳಲ್ಲಿ ಮಾತ್ರ ಇತ್ತೀಚೆಗೆ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಮತ್ತೆ ಇತ್ತೀಚಿನ ಸಿನಿಮಾಗಳಲ್ಲಿ ನಟಿಸುವಂತಹ ಸಂದರ್ಭಗಳು ಕಡಿಮೆ ಆಗಿ ಕಾಣ್ತಾ ಇತ್ತು. ಅಂದ್ರೆ ಈ ಹಿಂದೆನೂ ಕೂಡ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಸೊ ಒಂದಿಷ್ಟು ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇರ್ತಕ್ಕಂತಹ bank janardhan ಅವರು ಚಿಕಿತ್ಸೆಯನ್ನು ಕೂಡ ಪಡೀತಾ ಇದ್ರು. ಸೊ ಹೀಗಾಗಿ ಇತ್ತೀಚಿನ ಕೆಲವು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿರ್ತಕ್ಕಂತಹ ಸನ್ನಿವೇಶಗಳು ಕೂಡ ಕಡಿಮೆ ಆಗಿತ್ತು. ಸೊ ಹೀಗಾಗಿ ಅವರ ಆರೋಗ್ಯದ ಕಡೆಗೆ ಗಮನ ಕೊಡ್ತಾ ಇದ್ರು. ಮತ್ತೆ ಒಂದಿಷ್ಟು ಚೇತರಿಸ್ಕೊಳ್ಳುವಂತಹ ಪ್ರಯತ್ನಗಳು ಕೂಡ ಬಟ್ ಆಗ್ತಾ ಇತ್ತು. ಬಟ್ ನಿನ್ನೆ ರಾತ್ರಿ ಆಸ್ಪತ್ರೆಯಲ್ಲಿ ಅವರು ಚೇತರಿಸ್ಕೊಳ್ಳುವಂತಹ ಸನ್ನಿವೇಶ ಕಂಡು ಬರಲಿಲ್ಲ. ಸೊ ಸಂದರ್ಭದಲ್ಲಿ ಅಂದ್ರೆ ಚಿಕಿತ್ಸೆ ನೀಡುವಂತಹ ಪ್ರಯತ್ನಗಳು ಕೂಡ ಆಯ್ತು. ಆದ್ರೆ ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಅವರು ಕೊನೆ ಹೆಸರು ಎಳೆದಿದ್ದಾರೆ ಅನ್ನುವಂತಹ ಮಾಹಿತಿ ಇರ್ತಕ್ಕಂಥದ್ದು. ಸಹಜವಾಗಿ ಚಿತ್ರೋದ್ಯಮದ ಗಣ್ಯರಿಗೆ ಒಂದಿಷ್ಟು.
Thank you thank you thank you Maltesh. ಮತ್ತಷ್ಟು ಮಾಹಿತಿಯನ್ನು ನಿಮ್ಮಿಂದ ಪಡ್ಕೊಳ್ತೀನಿ ಆ ನಂತರದಲ್ಲಿ. ನಮ್ಮ.